ನಿಮ್ಮೊಂದಿಗೆ.
ಡಿಗ್ರಿಗೆ S S L C pass ಆದವ್ರನ್ನ ಮತ್ತು ಈಗ ನಿಮ್ಮಲ್ಲಿ ಪಿ ಯು ಸಿ ಪಾಸ್ ಆದವ್ರಿಗೆ ಒಂದು ಸ್ವಲ್ಪ ಹೇಳಿ ಕಾಂಬಿನೇಷನ್ ಜೊತೆ ನಮ್ಗೆ ಗೊತ್ತೈತಿ. ಈಗ ಆಲ್ರೆಡಿ ನೀವು ಮಾಡಿದ್ರೆ ಆ ಒಂದು ದೃಷ್ಟಿಕೋನದೊಳಗೆ ನೀವು ಅದನ್ನ ಏನು ಮಾಡ್ತೀರೋ ಒಂದು ಸ್ವಲ್ಪ ಎಲ್ಲರಿಗೂ ಪಬ್ಲಿಕ್ ಮಾಡಬೇಕು. ನೀವು ಒಬ್ಬರಿಂದ ಸಾವಿರ ಮಂದಿ ಅಕ್ಕರ ಒಬ್ಬೊಬ್ಬ ಒಂದೊಂದು ಟೈಮ್.
ಎದಕ್ ಮಾಡಕತ್ತಾರ ನಮ್ಗೆ ವಿಡಿಯೋ? ಈಗ ನಾವು ವಿಡಿಯೋ ಮಾಡಕತ್ತಿದ್ದು ಇಂಪಾರ್ಟೆಂಟ್ ಅಲ್ಲ. ನೀವು ನಿಮ್ಮ ಫ್ರೆಂಡ್ಸ್ಗೆ ಹೇಳ್ತಿರಲ್ಲ ಅದು.
ನುರಿತ ಶಿಕ್ಷಕರ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ.
ಈ ಮಹಾವಿದ್ಯಾಲಯದಲ್ಲಿ ಮನರಂಜನೆ, ಸ್ಪೋರ್ಟ್ಸ್ ಮತ್ತು ಎನ್ ಎಸ್ ಎಸ್ ಶಿಬಿರವು ಮಹಾ ಅಳವಡಿಕೆ ಆಗಿವೆ.
ನಮ್ಮ ಮಹಾವಿದ್ಯಾಲಯದಲ್ಲಿ ಉತ್ತಮ ಸಂಯೋಜನೆ ಇದೆ ಹಾಗೂ ನೆಟ್, ಸೆಟ್, ಪಿಎಚ್ಡಿ ಪದವಿ ಪಡೆದ ಮಹಾವಿ ಮಹಾವಿದ್ಯಾಲಯದ ಉಪನ್ಯಾಸಕರಿದ್ದಾರೆ.
ಸುದೀರ್ಘ ಹನ್ನೆರಡು ವರ್ಷ ಸೇವೆ ಸಲ್ಲಿಸಿದಂತಹ ಉಪನ್ಯಾಸವು ಕೂಡ ಬಳಗ ಇಲ್ಲಿ ಇದೆ.
ನಿಮಗೆ ಬೇಕಾಗಿರುವ ವಿಷಯಗಳನ್ನು ಪಡೆದುಕೊಳ್ಳಲು ನಮ್ಮ ಮಹಾವಿದ್ಯಾಲಯದಲ್ಲಿ ಸೌಲಭ್ಯವಿದೆ.
ರೋಣದಲ್ಲಿ ಏಕೈಕ ಮಹಾವಿದ್ಯಾಲಯವೆಂದರೆ ಶ್ರೀ ಶರಣ ಬಸವೇಶ್ವರ ಹಾಗೂ ಕೆ ಎಸ್ ಎಸ್ ಮಹಾವಿದ್ಯಾಲಯವು ಇದೆ. ಹಿಂದೆ ಪ್ರವೇಶವನ್ನು.
ಪ್ರಿಯ ಸ್ನೇಹಿತರೆ, ನಿಮ್ಮ ಉಜ್ವಲ ಭವಿಷ್ಯವನ್ನು ಅಭಿವೃದ್ಧಿಪಡಿಸಿಕೊಳ್ಳಲು ನಮ್ಮ ಮಹಾವಿದ್ಯಾಲಯಕ್ಕೆ ಭೇಟಿ ನೀಡಿ.
ನೀವು S S L C pass ಆಗಿದ್ರ, P U C pass ಆಗಿದ್ರ, ಹಾಗಾದ್ರೆ ಬನ್ನಿ, ಈಗ ಬೇಗ ಬನ್ನಿ, ನಮ್ಮ ಮಹಾವಿದ್ಯಾಲಯಕ್ಕೆ ಭೇಟಿ ನೀಡಿ.
ತಪ್ಪಿದ್ರೆ
ಎನ್ ಎಸ್ ಎಸ್ ಘಟಕ ಮತ್ತು ಕ್ರೀಡಾಕೂಟ, ಮನರಂಜನೆ ವ್ಯವಸ್ಥೆ ತುಂಬಾ ವ್ಯವಸ್ಥೆ ಇದೆ.
ಇಲ್ಲಿ ಪ್ರತಿಯೊಂದು ಕ್ಲಾಸಿಗೂ ಸಿ ಸಿ ಕ್ಯಾಮೆರಾದ ಅಳವಡಿಕೆಯು ಇದೆ.
ಈ ಮಹಾವಿದ್ಯಾಲಯದಲ್ಲಿ ಲೈಬ್ರರಿ ವ್ಯವಸ್ಥೆಯು ಮತ್ತು ಎನ್ ಎಸ್ ಎಸ್ ಶಿಬಿರದ ಶಿಬಿರವನ್ನು ಒಳಗೊಂಡಿದೆ. ಇಲ್ಲಿ ಉತ್ತಮ ಸಂಯೋಜನೆ ವ್ಯವಸ್ಥೆಯು ಕೂಡ ಇಲ್ಲಿ.
ನೆಟ್, ಸೆಟ್ ಹಾಗೂ ಪಿಎಚ್ಡಿ ಮಾಡಿದ ಉಪನ್ಯಾಸಕರ ಬಳಗ ನಮ್ಮ ಕ- ಮಹಾವಿದ್ಯಾಲಯದಲ್ಲಿ. ವಿದ್ಯಾರ್ಥಿಗಳ ಪ್ರೇರಣೆ ಅನುಸಾರವಾಗಿ ಆಮ್, ನಮ್ಮ ಮಹಾವಿದ್ಯಾಲಯದಲ್ಲಿ ಎಲ್ಲಾ ವಿಷಯಗಳನ್ನು ಒಳಗೊಂಡಿದೆ.
ಇಷ್ಟು ಎಲ್ಲ ಸೌಲಭ್ಯ ಇರುವ ಮಹಾವಿದ್ಯಾಲಯಕ್ಕೆ ಬಂದು ಪ್ರವೇಶವನ್ನು.
ಪೂರ್ವ ನಾನು ಇಲ್ಲಿ ಸತತವಾಗಿ ಮೂರು ವರ್ಷಗಳ ಕಾಲ ವಿದ್ಯಾಭ್ಯಾಸ ಮಾಡುತ್ತಿದ್ದೇನೆ.